ಫುಲ್
ಸರ್, ಈಗ ನಾಳೆ ಆಶಾ ವರ್ಕರ್ಸ್ ಪ್ರೊಟೆಸ್ಟ್ ಅನ್ನ ಮಾಡ್ತಿರುವಂತದ್ದು ನಾಳೆಯಿಂದ.
ನೋಡಿ, ಅವರ ಡಿಮಾಂಡ್ಸನ್ನು ಕೇಳೋದಕ್ಕೆ ಅವ್ರಿಗೆ ರೈಟ್ಸ್ ಇದೆ, ಅದು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆಶಾ ಕಾರ್ಯಕರ್ತರು ಸೇವೆ ಅದು ಭಾಳ ಮುಖ್ಯವಾದಂಥ ಸೇವೆ ಮತ್ತು ಆ ಸೇವೆಗಳ ಒಂದು ಅವಶ್ಯಕತೆ ನಮ್ಮ ಜನರಿಗೂ ಇದೆ, ನಮ್ಮ ರಾಜ್ಯಕ್ಕೂ ಇದೆ. ಅದರಲ್ಲಿ ಎಲ್ಲೂ ಕೂಡ ಲೋಪ ಆಗಬಾರ್ದು, ಆಯಿತಾ? ಸ್ಟ್ರೈಕ್ ಬರೋದು ಹೋಗೋದು ಓಕೆ, ಬಟ್ ಆ ಸ್ಟ್ರೈಕು ನಾವು ಸ್ಯಾಂಕ್ಷನ್ ಮಾಡ್ತಾ ಇಲ್ಲ. ಸೊ ಸರ್ವಿಸಸ್ ಎಫೆಕ್ಟ್ ಆಗಬಾರ್ದು. ಅದನ್ನು ಅವ್ರ ಎಚ್ಚರಿಕೆ ವಹಿಸ್ಕೊಂಡು ಆಶಾ ಕಾರ್ಯಕರ್ತರು ಅವರು ತಮ್ಮ ವಿಷಯಗಳನ್ನು ಮುಟ್ಟಿಸ್ಲಿ. ಅದು ನಮ್ಮ ಸೇವೆಗಳಿಗೆ ತೊಂದರೆ ಆಗದೇ ಇರೋಂಥ ರೀತಿಯಲ್ಲಿ ಅವರು ಮಾಡಬೇಕು. ಯಾಕೆಂದರೆ ಜನರಿಗೆ ಅದು ಸಮಸ್ಯೆ ಆಗ್ತದೆ. ನಾನು ಅವ್ರ ಜೊತೆ ಮಾತುಕತೆಗೆ ನಾವು ಯಾವಾಗಲೂ ತಯಾರಾಗಿದ್ದೀವಿ. ಈಗಲೂ ಕೂಡ ನಮ್ಮ ಹತ್ರ ಬಂದು ಭೇಟಿ ಆಗೋದಕ್ಕೆ ನಾನು ಹೇಳಿದ್ದೀನಿ, ಬಟ್ ನಾನು ಹಿಂದೆನೂ ಕೂಡ ಮಾತಾಡಿದ್ದೀನಿ.
ಎರಡು ಸರ್ತಿ ನಾವು ಮಾತಾಡಿದ್ದೇವೆ.
ಸೊ ನಾವು ನಮ್ಮ ಕಡೆಯಿಂದ ಏನೇ ನಾವು ಸಮಸ್ಯೆಗಳಿದೆ ಬಗೆಹರಿಸೋಕ್ಕೆ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಈಗ ನೋಡಿ, ಅವ್ರು ನಮ್ಮ ಡಿಮಾಂಡ್ಸ್ ಅವ್ರದ್ದು ಇದೆ, ನನ್ನ ಅದು ಸರಿ ತಪ್ಪು ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಆದರೆ ಕೆಲವು ತೀರ್ಮಾನಗಳು ಅದು ಸರ್ಕಾರ ಹಂತದಲ್ಲಿ ಆಗಬೇಕು. ಅಂದರೆ ಈಗ ಅವರು ಹೆಚ್ಚು ಏನು ಅದಕ್ಕೇನು ಹೇಳ್ತೀರಾ,
ಕೆಲವು ಕೇಂದ್ರ ಸರ್ಕಾರ ಹಂತದಲ್ಲಿ ಆಗಬೇಕು. Fixed incentive.
ಸಂಬಳಕ್ಕೆ ಇನ್ಸೆಂಟಿವ್ಸ್ ಕೊಡೋದಾಗಲಿ ಅದು ಕೇಂದ್ರ ಸರ್ಕಾರದಿಂದ ಕೂಡ ಅನುಮೋದನೆ, ಅವರ ಇದು ಕೂಡ ಬೇಕಾಗ್ತದೆ, ತೀರ್ಮಾನಗಳು ಬೇಕಾಗ್ತದೆ. ಸೊ ಅದೆಲ್ಲ ನೋಡೋಣ. ಬಟ್ ನಮ್ಮ ಕಡೆಯಿಂದ ಏನೇನು ಅವ್ರಿಗೆ ಸುಲಲಿತ ಮಾಡುವಂಥ ಒಂದು ಸಮಸ್ಯೆಗಳು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಮತ್ತು ಅವ್ರ ಜೊತೆ ನಾವು ಮಾತುಕತೆಗೆ ನಾವು ರೆಡಿ ಇರ್ತೀವಿ ಯಾವಾಗಲೂ. ಬಟ್ ನಮ್ಮ ಸೇವೆಗಳಿಗೆ ತೊಂದರೆ ಆಗಬಾರ್ದು ಅಷ್ಟೇ ನಾವು ಅವ್ರಿಗೆ ಕೇಳ್ಕೊಳ್ಳೋದು. ಆಶಾ ಕಾರ್ಯಕರ್ತರಿಗೆ ನಿಮ್ಮ ಡಿಮ್ಯಾಂಡ್ಸ್ ನೀವು ಇಡೀ ಹೋರಾಟ ಮಾಡಿ, ಬಟ್ ಜನರಿಗೆ ತೊಂದರೆ ಆಗಬಾರ್ದು ನಾಳೆ, ಆ ಥರ ನೀವು ಪ್ರೊಟೆಸ್ಟ್ ಮಾಡಿ ಅಂತ ನಾನು ಅವರಲ್ಲಿ ನನ್ನ ಮನವಿ.